ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾನಿಧಿಂ ತಪೋನಿಷ್ಠಂ ಶೃಂಗೇರಿ ಪುರವಾಸಿನಂ ಭಕ್ತಮಾನಸಮಂದಾರಂ ಯೋಗಿಹೃತ್ಪದ್ಮನಿವಾಸಿನಂ ಜಗತ್ಪತಿಂ ಜಗದ್ಗುರುಂ ವಂದೇ ಶ್ರೀ ವಿಧುಶೇಖರ ಭಾರತಿಂ. ಉಭಯ ಶ್ರೀಗಳ ದಿವ್ಯಚರಣಾರವಿಂದಗಳಿಗೆ ಮನಸ್ಸಿನಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ, ಯಮ್ಮನೂರು ಕ್ರಿಯೇಷನ್ಸ್ ಅವರ ಮಾತಾಂಬುಜ ಮೂವೀಸ್ ಸಹಕಾರದೊಂದಿಗೆ YN Sharma ಅವರು ಹಾಗೂ ಶ್ರೀಮತಿ ವಿಜಯಲಕ್ಷ್ಮಿ ಅವರು ನಿರ್ಮಿಸಿರುವ ಶ್ರೀ ಆಚಾರ್ಯ ಶಂಕರ ಎಂಬ ಸಿನಿಮಾ, ಆಧ್ಯಾತ್ಮಿಕ ಸಿನಿಮಾ ಇದು ವಿಶೇಷವಾಗಿದೆ. ಇದು ಶಂಕರರ ಜೀವನ ಚರಿತ್ರೆ ಎಲ್ಲವೂ ಇದರಲ್ಲಿ ಒಳಗೊಂಡಿದೆ. ಇದನ್ನು ನೋಡಿದಂಥ ಎಲ್ಲರೂ ಧನ್ಯರಾಗಬೇಕು. ಯಾಕಂತ ಹೇಳಿದರೆ ಆಧ್ಯಾತ್ಮಿಕ ಸಿನಿಮಾ ತೆಗೆಯುವರೇ ವಿಶೇಷ. ಅದರಲ್ಲಿ ಇಂಥ ಶ್ರೀ ಶರ್ಮಾ ಅವರು ಹಾಗೂ ಶ್ರೀಮತಿ ವಿಜಯಲಕ್ಷ್ಮಿಯವರು ಅತ್ಯಂತ ಶ್ರಮಪಟ್ಟು ವಿಶೇಷವಾಗಿ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಇದನ್ನು ನೋಡಿದಂಥ ಎಲ್ಲರೂ ಶ್ರೀ ಶಂಕರರ ಕೃಪೆಗೆ ಪಾತ್ರ ಆಗಬೇಕು, ಜೀವನ ಸಾರ್ಥಕಪಡಿಸಿಕೊಳ್ಬೇಕು ಅಂತ ಈ ದಿವಸ ಆ ಜಗದ್ಗುರುಗಳಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ಹರಸ್ತಾ, ಇಂಥ ಒಂದು ಮಹತ್ ಕಾರ್ಯ, ಮಹತ್ ಸಿನಿಮಾವನ್ನು ನೋಡಿ ಎಲ್ಲರೂ ಜೀವನವನ್ನು ಧನ್ಯಪಡಿಸಿಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ.